ನಮಸ್ಕಾರ, ಸುದ್ದಿ ಮಧ್ಯಾಹ್ನಕ್ಕೆ ಸ್ವಾಗತ. ನಾನು ಸ್ಮಿತಾ. ಬಾಬು ಜಗಜ್ಜೀವನ್ ರಾಮ್ ಪುಣ್ಯಸ್ಮರಣೆ ಅಂಗವಾಗಿ ಚಿಂತಾಮಣಿ ತಾಲೂಕಿನ ಬಿರ್ಜನಹಳ್ಳಿ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯ ಹಮ್ಮಿಕೊಳ್ಳಲಾಗಿತ್ತು.
ದೇಶದಾದ್ಯಂತ ಬಾಬೂಜಿ ಎಂದೇ ಕರೆಯಲ್ಪಡುವ ಜಗಜೀವನ್ ರಾಮ್ ಧೀಮಂತ ರಾಷ್ಟ್ರೀಯ ನಾಯಕ, ಸ್ವಾತಂತ್ರ್ಯ ಮತ್ತು ಸಾಮಾಜಿಕ ನ್ಯಾಯ ಹೋರಾಟಗಾರ ಹಾಗೂ ಅತ್ಯುತ್ತಮ ಸಂಸದೀಯ ಪಟುವಾಗಿದ್ದ ಬಾಬು ಜಗಜೀವನ್ ರಾಮ್ ಪುಣ್ಯ ಸ್ಮರಣೆ ಅಂಗವಾಗಿ ಕಾರ್ಯಕ್ರಮ ಆಯೋಜಿಸಿದ್ದು, ಇಒ ಆನಂದ್ ಮಾತನಾಡಿ, ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿ ಮತ್ತು ಮೊದಲ ಉಪ ಪ್ರಧಾನಿಯಾಗಿ ನಮ್ಮ ದೇಶಕ್ಕೆ ಮಹತ್ತರ ಕೊಡುಗೆಯನ್ನ ನೀಡಿದ್ದು, ಭಾರತದಲ್ಲಿ ದೀರ್ಘಕಾಲದಿಂದ ಬೆಳೆದುಕೊಂಡು ಬಂದಿದ್ದ ಮೇಲು ಕೀಳು ತಾರತಮ್ಯ, ಜಾತಿ ಪದ್ಧತಿ, ಅಸ್ಪೃಶ್ಯ ಎಂಬ ಮನೋಭಾವಗಳನ್ನು ತೊಡೆದು ಹಾಕಲು ಚುರುಕು ನೀಡಿ ಒಂದು ಸ್ಪಷ್ಟ ರೂಪ ಕೊಟ್ಟ ಕೆಲವೇ ಕೆಲವು ನಾಯಕರಲ್ಲಿ ಇವರೊಬ್ಬರು ಕೂಡ ಅಂತ ವಿವರಿಸಿದ್ರು.
ಅಥವಾ ಮನೆ ಮುಂದ್ಗಡೆ ಚರಂಡಿಯಲ್ಲಿ ಹಾಕ್ತಾರ? ತಿಪ್ಪೆಯಲ್ಲಿ ಹಾಕ್ತಾರೆ. ಮನೆ ಮುಂದ್ಗಡೆ ಚರಂಡಿಯಲ್ಲಿ ಹಾಕಿದ್ರೆ ಕಸ ಎಲ್ಲ ಹಂಗೆ ನಿಂತ್ಕೊಳ್ಳಿ. ನಿಮ್ ಸ್ಕೂಲ್ ಹತ್ರ ಎಷ್ಟು ಕಸ ಇತ್ತು ಎಲ್ಲ ಎತ್ತಾಕಿದ್ವಾ? ಮತ್ತೆ ಅಲ್ಲಿ ಕಸ ಹಾಕ್ಬಾರ್ದು. ಯಾರು ಕಸ ಹಾಕ್ದಂಗೆ ನಿಮ್ಮ ಊರಲ್ಲಿ ಯಾರನ್ನ ಕಸ ಹಾಕಿದ್ರೆ ಇದು ನಮ್ಮ ಸ್ಕೂಲು, ನಮ್ಮೂರ್ ಸ್ಕೂಲು, ಯಾರು ಕಸ ಇಲ್ಲಿ ಹಾಕ್ಬೇಡಿ ಅಂತ ಹೇಳ್ಬೇಕು. ಆ ಕಸನ ನೀವೇ ಎಲ್ಲ ಮಕ್ಕಳೆಲ್ಲ ಎತ್ಕೊಂಡೋಗಿ ಅವ್ರ ಮನೆಗೆ ಹಾಕ್ಬಿಟ್ಟು ಬರ್ಬೇಕು. ಯಾರು ಹಾಕ್ತಾರೋ ಅವ್ರ ಮನೆಗೆ ಹಾಕ್ಬೇಕು, ಆಯ್ತಾ?
ನಿಮ್ ಮನೆ ಸುತ್ತ ನೀವು ನೀಟಾಗಿ ಇಟ್ಕೋಬೇಕು
ನೀವೇ ಹೋಗ್ಬೇಕು, ನಿಮ್ ಟೀಚರ್ನ ಕರ್ಕೊಂಡು ಹೋಗಿ, ನೀವು ಕಸ ಹಾಕಿದ್ರಿ ನಾನು ನೋಡಿದೀನಿ, ಅದಕ್ಕೆ ನಿಮ್ಮ ಮನೆಯಲ್ಲೇ ಇಟ್ಕೊಡ್ರಿ ಅಂತ ಕಸ ಅವ್ರ ಮನೆಗೆ ಹಾಕ್ಬಿಟ್ಟು ಬರ್ರಿ, ಆಯ್ತಾ? ಒಂದನೇದು. ಎರಡನೇದು ಏನಂತಂದ್ರೆ ಆ ಕಸನ ಗುಡಿಸಿದ್ದು ಚರಂಡಿಯಲ್ಲಿ ಹಾಕ್ಬಾರ್ದು. ಚರಂಡಿಯಲ್ಲಿ ಹಾಕಿದ್ರೆ ಏನಾಗುತ್ತದೆ, ಸ್ವಲ್ಪ ಸ್ವಲ್ಪ ಎಲ್ಲ ಕಟ್ಕೊಳ್ತದೆ, ಮಳೆ ಬರ್ತದೆ ಅಥವಾ ಬಚ್ಚಲ್ ನೀರು ಬರ್ತವೆ, ನೀರೆಲ್ಲ ನಿಂತ್ಕೊಳ್ತವೆ, ಸೊಳ್ಳೆ ಬರ್ತದೆ, ಸೊಳ್ಳೆ ಮೊಟ್ಟೆ ಇಡುತ್ತೆ, ಮರಿ ಮಾಡುತ್ತೆ, ಸೊಳ್ಳೆ ಮತ್ತೆ ಮರಿಯಾಗಿ ದೊಡ್ಡದಾಗಿ ನಿಮ್ಮನ್ನು ಬಂದು ಕಚ್ಚುತ್ತೆ. ಆಮೇಲೆ ನೀವು ನಿಮ್ಮಪ್ಪ ನಿಮ್ಮಮ್ಮ ಸಂಪಾದನೆ ಮಾಡ್ಕೊಂಡ್ ಬಂದಿರೋದು ಹಣ ಎಲ್ಲ ಎಲ್ಲಿಗೆ ಕೊಡ್ಬೇಕು?
ಹಾಸ್ಪಿಟ್ಲಲ್ಲಿ.
ಹಾಸ್ಪಿಟ್ಲ್ ಕೊಡ್ಬೇಕು. ಅದು ಉಳಿತಾಯ ಆಗುತ್ತಲ್ಲ, ಇಲ್ಲಿ ಕಸ ಹಾಕದೇ ಇದ್ರೆ ಅದು ಉಳಿತಾಯ ಆಗುತ್ತೆ. ಕಸ ಹಾಕ್ ಹಾಕ್ದಂಗೆ ನೋಡ್ಕೋಬೇಕು. ನಿಮ್ಮಮ್ಮ ಏನಾರು, ನಿಮ್ಮಮ್ಮ ಅಥವಾ ಯಾರು ನಿಮ್ಮ ಅಕ್ಕ ಯಾರಾದ್ರೂ ಕಸನ ಎತ್ತಿ ಚರಂಡಿಗೆ ಹಾಕಿದ್ರೆ ಹಂಗ ಹಾಕ್ಬಾರ್ದು ಅಂತೇಳಿ ಮತ್ತೆ ಕಸನ ಎತ್ತಿ ತಿಪ್ಪೆಗೆ ಹಾಕ್ಸ್ಬೇಕು, ಆಯ್ತಾ?
ಮತ್ತೆ ಈಗ ಎಲ್ಲಾ ಕಡೆ ಡೆಂಗು ಜ್ವರ, ಚಿಕನ್ ಗುನ್ಯಾ ಜ್ವರ ಜಾಸ್ತಿ ಆಗ್ತಾ ಐತಲ್ವಾ? ಈಗ ಎಲ್ಲಾರ ಮನೇಲೂ ಮೆಸ್ ಇರಲ್ಲ, ಕಿಟಕಿಗೆ ಬಾಗಿಲಿಗೆ ಎಲ್ಲಾರ್ಗು.
ಕಾರ್ಯಕ್ರಮದಲ್ಲಿ ಮುಖಂಡರಾದ ಸಂತೇಕಲ್ಲಹಳ್ಳಿ ಗೋವಿಂದಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ ಮತ್ತು ಸದಸ್ಯರು, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ಕವಿತಾ ಸೇರಿದಂತೆ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಕೇವಲ ಇಪ್ಪತ್ತರಿಂದ ಮೂವತ್ತೈದು ಅಡಿಯ ಸೈಟಿನ ವಿಚಾರಕ್ಕೆ ಗ್ರಾಮದ ಮಹಿಳೆಯೊಬ್ಬರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದು, ಎರಡು ಗುಂಪಿನ ಮಧ್ಯೆ ಜಗಳದಿಂದ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಅದು ಯಾವ ಗ್ರಾಮ ಅಂತೀರಾ? ಈ ಸ್ಟೋರಿ ನೋಡಿ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮಟ್ಕನಸಂದ್ರ ಗ್ರಾಮದಲ್ಲಿ ಐವತ್ಮೂರು ವರ್ಷದ ನಾಗರತ್ನಮ್ಮ ಗ್ರಾಮದ ಹೊರವಲಯದ ಬಾವಿಯಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ಇದು ಇದು ಕೊಲೆ ಎಂಬುದು ಸಂಬಂಧಿಕರ ಆರೋಪವಾಗಿದೆ. ಖಾಲಿ ನಿವೇಶನ ವಿವಾದ ಹಿನ್ನೆಲೆ ಗ್ರಾಮದ ವೆಂಕಟರಮಣಪ್ಪ, ವೆಂಕಟೇಶಪ್ಪ, ಸುರೇಶ್, ಅನಿತಾ ಹಾಗೂ ಸೀನಪ್ಪ ಸೇರಿ ಏಳು ಮಂದಿ ನಾಗರತ್ನಮ್ಮ ಮೇಲೆ ಹಲ್ಲೆ ಮಾಡಿ ಬಾವಿಗೆ ಬೀಸಾಡಿದ್ದಾರೆ ಎಂಬುದು ಮೃತರ ಕಡೆಯವರ ಆರೋಪವಾಗಿದೆ. ಇಷ್ಟಕ್ಕೆಲ್ಲ ಕಾರಣವಾಗಿದ್ದು ಕೇವಲ ಇಪ್ಪತ್ತರಿಂದ ಮೂವತ್ತೈದು ಅಡಿ ಅಗಲದ ಒಂದು ಖಾಲಿ ನಿವೇಶನದ ವಿವಾದ. ಮೂಲತಃ ರೈತ ಮಹಿಳೆಯಾಗಿದ್ದು ತಾನಾಯ್ತು ತನ್ನ ಕೆಲಸವಾಯ್ತು ಎಂದು ಜೀವನ ನಡೆಸ್ತಾ ಇದ್ರು. ಆದ್ರೆ ತಮ್ಮ ಮನೆ ಪಕ್ಕದಲ್ಲಿನ ವೇಣುಗೋಪಾಲ ಸ್ವಾಮಿ ದೇಗುಲದ ಎದುರಿನ ಹಳೆ ಮನೆಯೊಂದನ್ನ ಗ್ರಾಮದ ವೆಂಕಟರಮಣಪ್ಪ ಮೂಲಕ ಕೃಷ್ಣಾರೆಡ್ಡಿ ಎನ್ನುವವರಿಂದ ನಾರಾಯಣಮ್ಮ ಹಾಗೂ ಕುಟುಂಬಸ್ಥರು ಎರಡ್ ಸಾವಿರದ ಏಳರಲ್ಲಿ ಇಪ್ಪತ್ತು ಸಾವಿರ ಹಣ ನೀಡಿ ಖರೀದಿ ಮಾಡಿದ್ರು. ಆದ್ರೆ ಅಂದು ಖಾಲಿ ನಿವೇಶನ ಮಾರಾಟಕ್ಕೆ ಮಧ್ಯಸ್ಥಿಕೆ ವಹಿಸಿದ್ದ ವೆಂಕಟರಮಣಪ್ಪ ಇಂದು ಇದು ದೇಗುಲಕ್ಕೆ ಸೇರಿದ ಜಾಗ, ನೀವು ಜನರು ಓಡಾಡಲಿಕ್ಕೆ ದಾರಿ ಬಿಟ್ಟು ಮನೆ ಕಟ್ಟಿಕೊಳ್ಳಿ ಅಂತ ತಾಕೀತು ಮಾಡಿದ್ರಂತೆ. ಖಾಲಿ ನಿವೇಶನ ನಮ್ಮದೇ ಆಗಿದ್ದರೂ ಕಿರುಕುಳ ನೀಡುತ್ತಿದ್ದರು ಅಂತ ಕುಟುಂಬಸ್ಥರ ಆರೋಪವಾಗಿದೆ.
ಸರ್, ಇದು ಲಕ್ಷ್ಮಣ್ ಅವ್ರ ಬಾವಿ ಅಂತ ಇದು. ಇಲ್ಲಿ ಆ ಕಡೆ ನಮ್ಮ ಮಾವಿನ ತೋಪನ ಆ ಕಡೆ ನಮ್ಮಮ್ಮ ಮೇವು ಕಾಯ್ಕೊಂಡು ಹೋಗಿದ್ದು ಹೋಗಕ್ಕೆ ಹೋಗಿರೋದು. ಇಲ್ಲಿ ಯಾರಿಗೂ ಕಾಣಿಸಲ್ಲ. ಇಲ್ಲಿ ಮನೆ ಹತ್ರ ಬೈದಿದ್ದಲ್ಲೇ ಬೈದು ಬಿಟ್ಟು ಇಲ್ಲಿಗೆ ಬಂದು ಮೇವು ಕೊಯ್ತಾ ಇದ್ದಿದ್ರು. ಅವರೆಲ್ಲ ಪ್ಲಾನ್ ಮಾಡಿಕೊಂಡು ಒಬ್ರಿಗೊಬ್ರು ಪ್ಲಾನ್ ಮಾಡಿಕೊಂಡು ಫೋನ್ಗಳು ಮಾಡಿಸಿ ಅಲ್ಲಿ ಬಂದು ಹೊಡೆದಿದ್ದಾರೆ. ಹೊಡೆದ ಮೇಲೆ ಆಯಮ್ಮನ ಕಿರ್ಚೋಷ್ಟೊತ್ತಿಗೆ ಬಾವಿ ಬಾಯಿಗೆ ಹಾಕಿದ್ದಾರೆ. ಬಾಯಿಗೆ ಈ ಕಡೆ ಎಲ್ಲ ರಕ್ತಗಳು ಬಂದಿದೆ. ಬಂದ ಮೇಲೆ ಯಾರಾದ್ರು ನೋಡ್ತಾರೇನಂತ ಎತ್ಕೊಂಡ್ ಬಂದು ಹಾಕ್ಬಿಡೋಣ ಅಂತ ಬಂದಿದ್ದಾರೆ. ಇಲ್ಲಿ ಸಾಧ್ಯ ಆಗಿರಲಿಲ್ಲ ಆಯಮ್ಮನ್ಗೆ ಪಾಪ. ಇಲ್ಲೆಲ್ಲ ನೋಡಿ ಆ ಕಡೆ ಎಲ್ಲ ಇದು ಮಾಡಿದ್ದಾರೆ ಪಾಪ. ಮಾಡಿ ಆ ಬಿದ್ದಕ್ಕೆ ಆಗದಿರ ಎಲ್ಲ ಹೊಡೆದಿದ್ದಾರೆ ಸರ್. ಗಾಯಗಳಾಗಿದ್ದಾವೆ, ಬಾಯಿಗಳಾಗಿದ್ದಾವೆ, ತಲೆ ಮೇಲೆ ಹಾಕಿದ್ದಾರೆ, ಈ ಎಲ್ಲ ಕಾಯಿಲೆಗಳೆಲ್ಲ ಗಾಯಗಳಾಗಿದ್ದಾವೆ. ಮತ್ತೆ ಇಲ್ಲಿ ಹಾಕ್ಬಿಟ್ಟು ಯಾರಾದ್ರು ಬರ್ತಾರೇನೋ ಅಂತ ಈ ಕಡೆ ಎಲ್ಲ ಬಾವಿನ ತೋಪ್ಲುಗಳೆಲ್ಲ ಯಾರಿಗೂ ಕಾಣಿಸೋ ಕಾಣಿಸಲ್ಲ ಅಂತ ಬೇಗ ಹೋಗಿ ಹೋಗ್ಬಿಡೋಣ ಅಂತ ಇಲ್ಲಿ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಸರ್.
ಯಾರ್ಯಾರು?
ವೆಂಕಟರಮಣಪ್ಪ, ಸೀನಪ್ಪ, ಲೋಕೇಶ, ಸುರೇಶ, ಅನಿತಾ, ವೆಂಕಟೇಶಪ್ಪ, ರಾಮಕ್ಕ, ಇಷ್ಟೇ ಜನ ಸರ್.
ಹೌದಾ?
ಹ್ಞೂ ಈ ಕಡೆ ಎಲ್ಲ ಜಮೀನುಗಳಿರೋದು ಅವ್ರದ್ದೇ ಇಲ್ಲಿ.
ಯಾವಾಗ ಆಗಿದ್ದಿದು?
ಇನ್ನು ಯಾರ ಜಮೀನುಗಳು ಇಲ್ಲ ಇಲ್ಲಿ. ಇಲ್ಲಿ ಮಾವಿನ ತೋಪದಲ್ಲಿ ಯಾರಿಗೂ ಕಾಣಿಸಲ್ಲ ಅಂತ ಪ್ಲಾನ್ ಹಾಕಿ ನಮ್ಮನ್ನು ನಮ್ಮಮ್ಮನ ಹೊಡೆದು ಈ ಕಡೆ ಇಲ್ಲಿ ಬಿಸಾಕಿದ್ದಾರೆ ಸರ್. ದಯವಿಟ್ಟು ನಮಗೆ ನ್ಯಾಯ ಮಾಡಿ, ಅವ್ರಿಗೆ ಶಿಕ್ಷೆ ಕೊಡಿ. ಅವ್ರಿಗೆ ಏನಿದೆಯೋ ಆ ಶಿಕ್ಷೆಯನ್ನು ಕೊಟ್ಟು ನಮಗೆ ನ್ಯಾಯ ಕಲಿಸಿ, ನಮ್ಗೆ ನ್ಯಾಯವನ್ನು ಅನುಕೂಲ ಮಾಡಿ ಸರ್.
ಒಟ್ನಲ್ಲಿ ನಾರಾಯಣಮ್ಮ ಅವರ ಅನುಮಾನಾಸ್ಪದ ಸಾವು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಇನ್ನೂ ಗೊತ್ತಾಗಿಲ್ಲ. ಅದು ಪೊಲೀಸರ ತನಿಖೆಯಿಂದಷ್ಟೇ ಅಸಲಿ ಸತ್ಯ ಹೊರಬರಬೇಕಿದೆ. ಆದರೆ ಕೇವಲ ಇಪ್ಪತ್ತರಿಂದ ಮೂವತ್ತೈದು ಅಡಿಗಳ ಖಾಲಿ ನಿವೇಶನ ವಿವಾದದಿಂದ ಗ್ರಾಮದಲ್ಲೇ ಚರ್ಚೆ ನಡೆಸಿ ಬಗೆಹರಿಸಬಹುದಾಗಿತ್ತು. ಎರಡು ಗುಂಪಿನ ನಡುವಿನ ಪರಸ್ಪರ ಕಿತ್ತಾಟದಿಂದ ಇದೀಗ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿರುವುದು ಮಾತ್ರ ದುರಂತವೇ ಸರಿ. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ. ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಶಿಡ್ಲಘಟ್ಟ ನಗರದ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್, ಕನ್ನಡ ನಾಡು ನುಡಿ ಜಲ ಭಾಷೆ ವಿಚಾರವಾಗಿ ಹೆಚ್ಚಿನ ಕಾಳಜಿ ವಹಿಸಿ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡದ ಸೇವೆ ಮಾಡುತ್ತಿದೆ. ಕನ್ನಡದ ಸೇವೆಯಿಂದ ತೊಡಗಿಸಿಕೊಂಡಿರುವ ಎಲ್ಲಾ ಕನ್ನಡ ಪ್ರೇಮಿಗಳಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಸೇರಿದಂತೆ ತಾಲೂಕಿನ ಎಲ್ಲಾ ಪದಾಧಿಕಾರಿಗಳಿಗೆ ಧನ್ಯವಾದಗಳು ತಿಳಿಸುತ್ತೇನೆ. ನನ್ನ ಅವಧಿ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯಕ್ಕೆ ಹೆಚ್ಚು ಸಹಕಾರ ನೀಡುತ್ತಾ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇನೆ. ಕನ್ನಡದ ಸೇವೆಗೆ ಸದಾ ನಮ್ಮ ಸಹಕಾರ ಬೆಂಬಲ ಇರುತ್ತದೆ ಎಂದರು.
ಈ ಕ್ಷೇತ್ರದ ಎಲ್ಲ ಹಿರಿಯರ ಒಂದು ಆಶೀರ್ವಾದ, ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ಇವತ್ತು ನಮ್ಗೆ ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನಾವು ಶಿಕ್ಷಣಕ್ಕೆ ಮೊದಲನೇ ಆದ್ಯತೆ. ಅದೇ ರೀತಿ ಇವತ್ತು ಈ ಕ್ಷೇತ್ರದಲ್ಲಿ ಏನು ಇವತ್ತು ಆರೋಗ್ಯ ಸಮಸ್ಯೆಗಳು ಇವತ್ತು ಚಿಕಿತ್ಸೆ ಕೊಡಿಸ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕತೆಯಿಂದ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ನಾವು ಮಾಡಿಕೊಂಡು ಮುಂದೆ ಸಹ ಈ ಕ್ಷೇತ್ರದ ಎಲ್ಲರ ಒಂದು ಆಶೀರ್ವಾದದಿಂದ ಈ ಒಂದು ಕ್ಷೇತ್ರದಲ್ಲಿ ಏನಿವತ್ತು ನಾವು ಈ ಕ್ಷೇತ್ರ ನಾವು ಓಡಾಡಿದಂಥ ಸಂದರ್ಭದಲ್ಲಿ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಇವತ್ತು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಉಳಿದಿ ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಇವತ್ತು ನಮ್ಮ ಗಮನಕ್ಕೆ ಬಂದಾಗ ಏನೇ ಮಾಡಿ ಈ ಕ್ಷೇತ್ರಕ್ಕೆ ನಾವು ನಮ್ಮ ಕೈಯಲ್ಲಾದ ಮಟ್ಟಕ್ಕೆ ಇವತ್ತು ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಅಂತ ಒಂದು ನಮ್ಮ ಒಂದು ಅಭಿಪ್ರಾಯನ ಇವತ್ತು ನಮ್ಮ ವರಿಷ್ಠರಿಗೆ ಮತ್ತು ಎಲ್ಲ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲರ ಗಮನಕ್ಕೆ ತಂದು ಈ ಕ್ಷೇತ್ರದ ಒಂದು ಉತ್ತಮ ರೀತಿ ಅಭಿವೃದ್ಧಿ ಆಗಬೇಕು, ಈ ಕ್ಷೇತ್ರವನ್ನು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಇವತ್ತು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಕ್ಕೆ.
ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಕನ್ನಡ ಭಾಷೆಯಲ್ಲಿ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಕೋಡಿರಂಗಪ್ಪ, ನಿಕಟಪೂರ್ವ ತಾಲೂಕು ಅಧ್ಯಕ್ಷರಾದ ಅನಂತಕೃಷ್ಣ, ಬೆಳ್ಳುಟ್ಟಿ ಮುನಿಕೆಂಪಣ್ಣ, ಶಾಸಕರ ಆಪ್ತರಾದ ತಾದೂರು ರಘು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಪದಾಧಿಕಾರಿಗಳು, ಕನ್ನಡ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಘ್ ಟಿವಿ, ಶಿಡ್ಲಘಟ್ಟ. ಗೌರಿಬಿದನೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ಪತ್ರಕರ್ತರು ವಸ್ತುನಿಷ್ಠ ವರದಿಗಳಿಗೆ ಆದ್ಯತೆಯನ್ನ ನೀಡುವ ಮೂಲಕ ಸಮಾಜದ ಏಳಿಗೆಗೆ ಶ್ರಮಿಸಬೇಕಿದೆ. ಸಮಾಜದ ಅಭ್ಯುದಯಕ್ಕೆ ಪತ್ರಿಕಾ ರಂಗದ ಕೊಡುಗೆ ಅಪಾರವಾಗಿದ್ದು, ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವ, ಸರ್ಕಾರವನ್ನ ಎಚ್ಚೆತ್ತುಕೊಳ್ಳುವಂತೆ ಮಾಡುವ ಹರಿತವಾದ ಶಕ್ತಿ ಪತ್ರಕರ್ತರ ಲೇಖನಿಗಿದೆ. ಅದನ್ನ ಸರಿಯಾದ ಮಾರ್ಗದಲ್ಲಿ ಸಮಾಜ ಏಳಿಗೆಗೆ ಬಳಕೆಯಾಗುವಂತೆ ಮಾಡಬೇಕಿದೆ ಎಂದರು.
ಕೆಲಸ ಮಾಡೋರ್ಗೆ ನಾವೊಂದು ಧನ್ಯವಾದ, ಒಂದು ಚಪ್ಪಾಳೆ ಮುಖಾಂತರ ನಾವು ಅವ್ರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸೋಣ ಅಂತ ಹೇಳ್ತಾ, ಒಂದು ಸ್ಟಾಪರ್ ಅಂತ ಹೇಳಿ ಒಬ್ಬ ವ್ಯಕ್ತಿ ಪತ್ರಿಕೋದ್ಯಮದ ಬಗ್ಗೆ ಒಂದು ಮಾತು ಹೇಳ್ತಾನೆ. ಏನ್ ಹೇಳ್ತಾರಂತಂದ್ರೆ, I still believe that if you want to change the world, the immediate weapon is journalism ಅಂತ ಹೇಳ್ತಾರೆ. ನೀವೇನಾದ್ರೂ ಈ ಜಗತ್ತನ್ನ ಬದಲಾವಣೆ ಮಾಡ್ಬೇಕಂತಂದ್ರೆ ನಿಮ್ಮಲ್ಲಿರುವಂತ ಇಮ್ಮಿಡಿಯೇಟ್ ವೆಪನ್ ಯಾವ್ದಂದ್ರೆ ಜರ್ನಲಿಸಂ. ಅವ್ರ ಮನಸ್ಸು ಮಾಡಿದ್ರೆ ಏನೆಲ್ಲಾನು ಪರಿವರ್ತನೆನ ತರ್ಬೋದು. ಆ ಪರಿವರ್ತನೆ ತರುವಂತಹ ಶಕ್ತಿ ಅವರಲ್ಲಿದೆ. ನಮ್ಮಲ್ಲಿರುವಂತಹ ಪತ್ರಕರ್ತರು ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅತ್ಯಂತ ಶ್ರದ್ಧೆಯಿಂದ ಹಗಲಿರುಳು ಅನ್ನೋದೇ ಕೆಲಸ ಮಾಡ್ತಾರೆ. ಒಂದೊಂದ್ಸಲ ಎಷ್ಟು ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ಬೇಕಂತಂದ್ರೆ ಒಂದೊಂದ್ಸಲ ಎಷ್ಟೋ ಲೇಟ್ ಆಗಿರ್ತೈತಿ, ಆದ್ರೂ ನಮ್ ಜೊತೆನೆ ಇರ್ತಾರೆ. ಸರ್ ನೀವು ಹೋಗಿ, ನಾವು ಇಮಿಡಿಯೇಟ್ ನಮ್ಗಿಂತ ಮೊದ್ಲು ಹೋಗಿ ಅಲ್ಲಿ ಇದನ್ ಮಾಡ್ತಿರ್ತಾರೆ, ಕೆಲಸ ಮಾಡ್ತಿರ್ತಾರೆ. ಸೊ ಅವ್ರಿಗೆ ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಇನ್ನು ಎರಡನೇ ಪಾರ್ಟ್, ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿಗಳ ಏನೇನು ಒಂದಷ್ಟು ಸಮಸ್ಯೆಗಳೇನಿದಾವ ಅಂತಂದ್ರೆ, ಈಗ ನೋಡಿ ನಿಮ್ಗೆ ಏನ್ ಅನಿಸ್ತಾ ಇದೆ ಇವಾಗ ಇಮಿಡಿಯೇಟ್ ನಿಮ್ ಮನ್ಸಲ್ಲಿ ಏನ ಅನಿಸ್ತಾ ಇದೆ ಅಂತಂದ್ರೆ, ಬೇಗ ಹೋಗ್ಬಿಡ್ಬೇಕು ಮನೆಗೆ ಅನಿಸ್ತಾ ಇದೆಯಲ್ಲ ಎಲ್ಲರಿಗೂ, ಅದು ಕಟ್ ಆಗ್ಬೇಕು. ಆ ಮನ್ಸಿಂದ ಅದು ಯಾವಾಗ ಹೋಗುತ್ತಲ್ಲ ಹಂಡ್ರೆಡ್ ಪರ್ಸೆಂಟ್ ನೀವು ಸಾಧನೆ ಮಾಡ್ತೀರಂತ ನನ್ನ ಭಾವನೆ. ನಿಮ್ಮಲ್ಲಿ ಆ, ಒಂದು ಬೇಸಿಕ್ ಕ್ವಶನ್ಸ್ ಏನ್ ಕಾಡ್ತಿರ್ತಾವ ಅಂತಂದ್ರೆ, ನೀವು ಜಸ್ಟ್ ನಿಮ್ಮ ಲೈಫ್ ಅಲ್ಲಿ ಒಂದು ಕ್ವಶನ್ ಹಾಕೊಳ್ಳಿ. ಇವಾಗ ನೀವೆಲ್ಲರೂ ಪಿ ಯು ಸ್ಟೂಡೆಂಟ್ಸ್ ಅಲ್ಲ, ಇವರು ನೀವು ಪಿ ಯು ವಿದ್ಯಾರ್ಥಿ. ಇನ್ನೊಂದು ಮೂರರಿಂದ ನಾಲ್ಕು ವರ್ಷ ಆದ್ಮೇಲೆ what is my life ಅಂತ ವಿಚಾರ ಮಾಡಿದಾರೆ ಯಾರು? ವಿಚಾರ ಮಾಡಿದಿರಾ? ಇಲ್ಲಿ ಏನಾಗುತ್ತೆ ಗೊತ್ತಾ, ಜಾಸ್ತಿ ಹೆಣ್ಮಕ್ಳಿಗೆ ಎಸ್ಪೆಷಲಿ, ನನ್ನ ಹೆಂಡತಿನೂ ತಹಶೀಲ್ದಾರ್, ಅದೇ ಸೇಮ್ ನಮ್ ತಂಗಿನೂ ಆ, ಓದಕ್ ಆಗ್ಲಿಲ್ಲ, ಅವಳು ಚೆನ್ನಾಗಿ ಓದ್ಲಿಲ್ಲ. ಇವು ಎರಡನ್ನೂ ಕಂಪೇರ್ ಮಾಡಿ ನೋಡಿದೆ ನಾನು, ಯಾಕಂತ ಇದನ್ ಮಾಡಿದೆ, ಯಾಕೋ ಒಂದ್ ಹೆಣ್ಮಗಳು ತಹಶೀಲ್ದಾರ್ ಆದಳು, ಇನ್ನೊಂದ್ ಹೆಣ್ಮಗಳು ಏನು ಆಗ್ಲಿಲ್ಲ ಅಂತ ವಿಚಾರ ಮಾಡಿ ನೋಡಿದಾಗ ಏನಾಗುತ್ತೆ, ನಮ್ಮ ಹಳ್ಳಿ ಹೆಣ್ಮಕ್ಳು ಏನ್ ಮಾಡ್ತಾರೆ, ನೀವೇನ್ ಮಾಡ್ತೀರ, ಕಾಲೇಜ್ ಮುಗಿದ ತಕ್ಷಣ ಏನ್ ಮಾಡ್ತೀರಿ, ಮನೆಗೆ ಹೋಗ್ತೀರಿ. ಮನೆಗೆ ಹೋಗಿ ಏನಾಗುತ್ತ, ಹಳ್ಳಿ.
ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್ ಮಾತನಾಡಿ, ಸಂವಿಧಾನದ ನಾಲ್ಕನೇ ಅಂಗವಾಗಿರುವ ಪತ್ರಿಕಾ ರಂಗ ಸಮಾಜಕ್ಕೆ ತನ್ನದೇ ಆದ ಛಾಪನ್ನ ಮೂಡಿಸಿಕೊಂಡು ಬಂದಿದೆ. ಸಮಾಜದ ವ್ಯವಸ್ಥೆಯ ಸಂಪರ್ಕ ಸೇತುವೆಯಾಗಿ ಪತ್ರಿಕಾ ರಂಗ ತನ್ನ ಕರ್ತವ್ಯ ನಿರ್ವಹಿಸಿಕೊಂಡು ಬಂದಿದ್ದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಮಾಧ್ಯಮ ಹೆಚ್ಚು ಮಹತ್ವವನ್ನು ಪಡೆದುಕೊಂಡು ಸಮಾಜದ ಸಾಮರಸ್ಯವನ್ನ ಕಾಪಾಡಿಕೊಂಡು ಬರುವಲ್ಲಿ ಶ್ರಮಿಸುತ್ತಿದೆ. ಪತ್ರಿಕಾ ಧರ್ಮ ಹಾಗೂ ಅದರ ಕರ್ತವ್ಯಗಳನ್ನು ತಿದ್ದುಕೊಳ್ಳುವ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಸಹಕಾರಿಯಾಗುತ್ತವೆ ಎಂದರು.
ಅದರಲ್ಲಿ ಪೊಲೀಸ್ ಇಲಾಖೆ ಅಂತೂ ಥ್ಯಾಂಕ್ಸ್ಲೆಸ್ ಜಾಬ್ ಅಂತ ಕರೀತಾರೆ. Still we are very happy, we are proud ಈ ಒಂದು ಆ, ಬಂದಿರೋದಕ್ಕೆ. ನಾನೊಬ್ಬ ಪತ್ರಕರ್ತ ಆಗಬೇಕಾಗಿತ್ತು ಅನ್ನೋ ಒಂದು ಆ, ಆಸೆಯ ಜೊತೆಗೆ ಒಬ್ಬ ಪೊಲೀಸ್ ಅಧಿಕಾರಿ ಆಗಿದ್ದೇನೆ. ಇಲ್ಲಿ ಕೂಡ ಯಾರು ತಪ್ಪು ಮಾಡ್ತಾರೆ ಅಥವಾ ಯಾರು ಆ, ಅಕ್ರಮ ಮಾಡ್ತಾ ಇರ್ತಾರೆ, ಅದನ್ನ ಎತ್ತಿ ತೋರಿಸುವ ಮಾಧ್ಯಮದ ಕೆಲಸ ಕೂಡ ನಾವು ಮಾಡ್ತಾ ಇದ್ದೀವಿ. ಆ, ಹೇಳ್ತಾರೆ ಒಬ್ರು ಅಕ್ಬರ್ ಅಲ್ಹಾದಿ ಅಂತ ಒಬ್ರು ಉರ್ದು ಪೊಯೆಟ್ ಹೇಳ್ತಾರೆ, ಜಬ್ ಟೋಪ್ ಮುಕಾಬಿಲ್ ಹೋತಾ ಹೈ ಓ ಅಖಬಾರ್ ಆತಾ ಹೈ ಅಂತ. ಎಲ್ಲಿ ಎರಡು ದೊಡ್ಡ ಶಕ್ತಿಗಳು ಕಾಂಪಿಟೇಷನ್ಗೆ ಇಳಿತಾರೆ, ಅವಾಗ ಅಲ್ಲಿ ಆಚೆ ಬರೋದು ಒಬ್ಬ ಪತ್ರಕರ್ತ ಅಂತ. ಅಂದ್ರೆ ಸೊಸೈಟಿಯಲ್ಲಿ ಯಾವುದೇ ಒಂದು ಘರ್ಷಣೆ ಸಂಘರ್ಷಣೆಗಳಾದ್ರೆ ಅದನ್ನ ಪ್ರತಿಧ್ವನಿಸುವಂತ ರೀತಿಯಲ್ಲಿ ಮಾಡುವಂತ ಶಕ್ತಿ ಇರೋದು ಕೇವಲ ಪತ್ರಕರ್ತರಿಗೆ. ಅದಕ್ಕೆ ಅವರಿಗೆ ಪತ್ರಿಕಾ ಧರ್ಮ ಅಂತ ಕರೀತಾರೆ. ಅದೊಂದು ಕಾಸ್ಮಿಕ್ ಡ್ಯೂಟಿ. ಎಲ್ಲಿ ಪತ್ರಕರ್ತರಿರ್ತಾರೆ ಅಂತ ಗೊತ್ತೇ ಆಗೋದಿಲ್ಲ. ನೀವೆಲ್ಲ ಬಹುಶಃ ನಿಮ್ಗೆ ಇವತ್ತು ನೋಡ್ ನೋಡಿದ್ಮೇಲೆ ನಿಮ್ಗೆ ಅವರು ಪತ್ರಕರ್ತರಂತ ಅನ್ಸಿರುತ್ತೆ. ಅದರ್ವೈಸ್ ಅವರು ಎಲ್ಲ ಅಂಡರ್ ಗ್ರೌಂಡ್ ವರ್ಕ್ ಮಾಡ್ತಾ ಇರ್ತಾರೆ, ಎಲ್ಲಿ ಏನ್ ನಡೀತಾ ಇದೆ ಹೇಗೆ ಅಂತೇಳಿ. ಅಟ್ the same time ಸಿಸ್ಟಮ್ಗೆ ನಮಗೆ ಒಬ್ರು ಬಾತ್ಮೀದಾರರಾಗಿ ಕೆಲಸ ಮಾಡ್ತಾ ಇರ್ತಾರೆ ಅವ್ರು. ನೋಡಿ ಸರ್, ಇಲ್ಲಿ ಈ ತರ ನಡೆದಿದೆ, ಇಲ್ಲಿ ಈ ತರ ನಡೆದಿದೆ ಅಂತ ನಾವು ನಮ್ಮ ಪೊಲೀಸ್ನವ್ರಿಗೆ ದಿವಸ ನಾವು ಹೇಳ್ತಾ ಇರ್ತೀವಿ.
ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಭಾಷೆಯಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದ ಹಾಗೂ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ವೇದಿಕೆಯಲ್ಲಿ ದೇವಿ ಮಂಜುನಾಥ್, ಜಿಲ್ಲಾ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆದಿಯಪ್ಪ, ಪಠಾಣ್ ಸೈಫುಲ್ಲಾ, ಜಗನ್ನಾಥ್ ರೆಡ್ಡಿ, ಸಿಎಂ ಮುರಳೀಧರ್ ಇತರರು ಇದ್ದರು. ಆರ್ ಮಂಜುನಾಥ್, ಅಮೋಘ್ ಟಿವಿ, ಗೌರಿಬಿದನೂರು. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನಲ್ಲಿ ರೋಟರಿ ಸಂಸ್ಥೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಶ್ರೀ ಗುರು ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಗವಿಯಣ್ಣ ಮಾತನಾಡಿ, ರೋಟರಿ ಸಂಸ್ಥೆ ಜಗತ್ತಿನಾದ್ಯಂತ ಸಮಾಜ ಸೇವೆ ಮಾಡುವ ಮೂಲಕ ಸೇವಾ ಮನೋಭಾವ ಉಳ್ಳವರಿಗೆ ಉತ್ತಮ ವೇದಿಕೆ ನೀಡಿದೆ. ಅತ್ಯಂತ ಬಡ ಕುಟುಂಬದಲ್ಲಿ ಬೆಳೆದ ನಾನು ರೋಟರಿಯಂತಹ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಅವಕಾಶ ಕಲ್ಪಿಸಿರುವುದಕ್ಕೆ ಹೆಮ್ಮೆ ಎನಿಸುತ್ತಿದೆ. ಸಮಾಜಮುಖಿಯಾಗಿ ಮಾನವೀಯ ನೆಲೆಗಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದು, ನಾವು ಸಂಪಾದಿಸಿದ ಗಳಿಕೆಯಲ್ಲಿ ಸಮಾಜಕ್ಕೆ ವಿನಿಯೋಗಿಸುವ ಮೂಲಕ ಸೇವೆ ಮಾಡುವ ಅವಕಾಶ ದೊರೆಯುತ್ತದೆ. ಸಂಸ್ಥೆಯಲ್ಲಿ ಇನ್ನು ಮುಂದೆ ಉತ್ತಮವಾಗಿ ಕೆಲಸ ಮಾಡುವುದಾಗಿ ತಿಳಿಸಿದರು.
ಜೀವನದಲ್ಲಿ ಹರ್ಷವನ್ನು, ಜೀವನದಲ್ಲಿ ಸುಂದರತೆಯನ್ನು, ವೈಭವವನ್ನು ತಂದುಕೊಟ್ಟ ಈ ಕ್ಷಣವನ್ನು ಕರುಣಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಾನು ಪಿ ಯು ಸಿ ಓದಲೆಂದು ಜಯದೇವ ಹಾಸ್ಟೆಲ್ನಲ್ಲಿದ್ದಾಗ ರೋಟರಿ ಸಭಾಂಗಣದಲ್ಲಿ ರೋಟರಿ ಸಭೆ ನಡೀತಿದ್ದನ್ನ ಅಲ್ಲಿ ನೋಡ್ತಾ ಇದ್ದೆ. ನಮಗೆಲ್ಲ ಇದು ನೆಟ್ಕೋದಿಲ್ಲ ಅಂದ್ಕೊಂಡಿದ್ದೆ. ಆದರೆ ಇವತ್ತ ಈ ಸ್ಥಿತಿ ಬ ಈ ಈ ಜ ಪರಿಸ್ಥಿತಿ ಇದೆಯಲ್ಲ, ಅದನ್ನು ನನಗೆ ವರ್ಣಿಸಲಿಕ್ಕೆ ಆಗ್ತಾ ಇಲ್ಲ. ನಾನು ಈ ಸ್ಥಿತಿಗೆ ಬರ್ತೀನಿ ಅಂತ ಗೊತ್ತಿರಲೇ ಇಲ್ಲ. ಯಾಕೆಂದರೆ ನಾವು ವ್ಯಾಪಾರ ಮಾಡ್ಕೊಂಡಿದ್ದರು, ವ್ಯಾಪಾರದಲ್ಲಿ ಮಾಡ್ಕೊಂಡು ಅಲ್ಲೇ ಹಳ್ಳಿನಲ್ಲೇ ಜೀವನ ಮಾಡ್ಕೊಂಡಿದ್ದರು. ಆದರೆ ಇವತ್ತು ದೇವರು ಇಷ್ಟು ಜನಕ್ಕೆಲ್ಲ ನೋಡಲಿಕ್ಕೆ, ಇವರಿಗೆಲ್ಲ ನಾವು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾನೆ. ಎಲ್ಲರಿಗೂ ಧನ್ಯವಾದ. ಇದು ಜಗತ್ತಿನ ಅತಿ ದೊಡ್ಡ ಸೇವಾ ಕೇಂದ್ರವಾದ ರೋಟೇರಿಯನ್ ತಿಪಟೂರು ಕ್ಲಬ್ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸುತ್ತಿರುವ ನಾನು ಅದಕ್ಕಾಗಿ ಶ್ರಮಿಸುತ್ತೇನೆ ಎಂದು ಸಂಕಲ್ಪದಿಂದ ಹೆಜ್ಜೆ ಇಡುತ್ತೇನೆ. ಈ ಪಯಣದ ಹಾದಿಯಲ್ಲಿ ನಾನು ನನ್ನ ತಂದೆ ತಾಯಿಗೆ ಹಾಗೂ ಗುರುಗಳಿಗೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಾಲಕರಾದ ರೋ ಎನ್ ಎಸ್ ಮಹದೇವ ಪ್ರಸಾದ್, ಜಿಲ್ಲಾ ಕಾರ್ಯದರ್ಶಿ ಬಿಳಿಗೆರೆ ಶಿವಕುಮಾರ್, ನಿಕಟಪೂರ್ವ ಅಧ್ಯಕ್ಷರಾದ ಕೃಷ್ಣ ಪ್ರಸಾದ್, ನಿಕಟಪೂರ್ವ ಕಾರ್ಯದರ್ಶಿ ವನಿತಾ ಪ್ರಸನ್ನ ಇತರರು ಹಾಜರಿದ್ದರು. ಹಲ್ಕುರ್ಕೆ ಮಂಜುನಾಥ್, ಅಮೋಘ್ ಟಿವಿ, ತಿಪಟೂರು. ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.